ಜಗದೀಶಣ್ಣ, ಮೊನ್ನೆ ಧಾರವಾಡದಾಗ ಕೆ ಯು ಸಿ ಬ್ಯಾಂಕ್ ಹೋಗಿದ್ದೆ. ರೊಕ್ಕ ಬೇಕಾಗಿದ್ದು ತಗೊಳಕಂತ ಬ್ಯಾಂಕಿಗೆ ಹೋಗಿದ್ದೆ. ಒಂದ್ ಇಪ್ಪತ್ತೈದು ವರ್ಷದ ಫಿಸಿಕ್ಸ್ ಮೇಡಮ್, ತಪ್ಪು ತಿಳ್ಕೊಬೇಡ್ರಿ ಮತ್ತ ಫಿಸಿಕ್ಸ್ ಅವ್ರು, ಹ್ಮ್ ಅವ್ರು ರೊಕ್ಕ ತಗೊಳಕಂತ ತಿಳ್ಕೊಂಡ ಬ್ಯಾಂಕಿಗೆ ಬಂದಿದ್ರು. ರೊಕ್ಕ ತಗೋಬೇಕು ಬ್ಯಾಂಕ್ನಾಗಂದ್ರ ವಿಡ್ರಾ ಸ್ಲಿಪ್ ಬರ್ಬೇಕಲ್ಲ. ಆ ವಿಡ್ರಾ ಸ್ಲಿಪ್ ಬರೀ ಮುಂದಾಗ ಹಿಂಗ ಪೆನ್ನಿಲೆ ಬರೀಲಿಲ್ಲ ಅವ್ರ. ಪೆನ್ನಿನ ಒಳಗೆ ರಿಫಿಲ್ ಐತಲ್ಲ, ಆ ರಿಫಿಲ್ ಬರೆಯಾಕತ್ತಿದ್ರೆ. ಒಬ್ರು ಎಂಬತ್ತು ವರ್ಷದ ರಿಟೈರ್ಡ್ ಪ್ರೊಫೆಸರ್ ಏನ್ ಮಾಡಿದ್ರು, ಇವ ವಿದ್ಯಾ ಕಾಸಿ ಧಾರವಾಡಕ್ಕೆ ಬರ್ತಾರೆ ಎಲ್ಲರೂ ಜ್ಞಾನಿ ಆಗಾಕ, ಆ ಕಡೆ ಡೆಂಟಲ್ ಐತೆ, ಈ ಕಡೆ ಮೆಂಟಲ್ ಐತೆ. ಈ ಕಡೆ ಡೆಂಟಲ್ ಕಡೆ ಹೋದ್ರೆ ನೀವು ಡೆವಲಪ್ಮೆಂಟ್ ಆಗ್ತಿ, ಮೆಂಟಲ್ ಕಡೆ ಹೋದ್ರೆ ಪನಿಷ್ಮೆಂಟ್ ಹಾಕಿ ರಿಪಿಲ್ ಎಲ್ಲ ಬರೀತೀಯಲ್ಲವ, ಏನಿದು ನನಗೆ ಅಸಹ್ಯ ಅನಿಸ್ತದ ತಗೋ ಅಂತ ತಿಳ್ಕೊಂಡು ದೊಡ್ಡದೊಂದು ಪೆನ್ ಅವ್ರಿಗೆ ಕೊಡಕ್ ಹೋದ್ರ ಆ ಮೇಡಮ್ ಏನಂತ ಗೊತ್ತನು, ಅಜ್ಜರ ನಮ್ಮ ಕಡೆ ಅಂತ ಪೆನ್ ಇಲ್ಲ ಅಂತ ತಿಳ್ಕೊಬೇಡ್ರಿ, ನಮ್ಮ ಮನ್ಯಾಗ ಅಂತ ಪೆನ್ ಇಲ್ಲ ಅಂತ ತಿಳ್ಕೊಬೇಡ್ರಿ, ನಿಮ್ಮ ಒಬ್ಬರಿಂದ ದೊಡ್ಡ ಪೆನ್ ಐತೆ ಅಂತ ತಿಳ್ಕೊಬೇಡ್ರಿ, ನಮ್ಮ ಮನೆಗೂ ಪೆನ್ ಅದಾವ. ನಾ ಯಾಕೆ ರಿಪ್ಲಿಲ್ ಬರೆಯಕತ್ತೀನಿ ಅಂದ್ರ ನಾ ಗರ್ಭಿಣಿ ಇದ್ದೀನಿ, ಡಾಕ್ಟರ್ ಭಾರವಾದ ವಸ್ತುವನ್ನ ಎತ್ತ ಮಾಡ ಅಂತ ತಿಳ್ಕೊಂಡ ಅಂತ ಹೇಳ್ಯಾರ. ಡಾಕ್ಟರ್ ಭಾರವಾದ ವಸ್ತುವನ್ನ ಎತ್ತ ಮಾಡವ, ಎತ್ತಿ ಅಂದ್ರೆ ಡೆಲಿವರಿ ಆಕೈತೆ ಅಂತ ಹೇಳ್ಯಾರ. ಅದಕ್ಕೆ ನಾ ರಿಫಿಲ್ ಬರೆಯಾಕತ್ತೀನಿ ಅಂತ ಅಂದ್ರ ಇನ್ನು ಆ ಏನು ಕೋಮಾದಾಗ ಹೋಗ್ಯಾರಲ್ಲ ಎಂಬತ್ತು ವರ್ಷದ ಪ್ರೊಫೆಸರ್. ಓಮೆಂದು ಬೀಸಬೇಕ ಸೋಮೆಂದು ಕುಟ್ಟಬೇಕ, ಓಮೆಂದು ಬೀಸಬೇಕ ಸೋಮೆಂದು ಕುಟ್ಟಬೇಕ, ಓಂ ಸೋ ಎರಡು ಹಾಕವ ಯಾರಿ ಬೀಸವ ನಾರಿ ಬೀಸವ ನಾರಿ. ಓಂ ಅಂತ ತಿಳ್ಕೊಂಡಂತ ಕುಟ್ಟಬೇಕು, ಸೋಮ್ ಅಂತ ತಿಳ್ಕೊಂಡಂತ ಬೀಸ್ಬೇಕು. ಅವ್ಯಾಕ ಸೀಸನ್ ಹೆರಿಗೆ ಹಾಕವ ಬರೀ ನಮ್ಮನ್ನೆಲ್ಲ ಹೆಂಗ್ ಅಡವಾರ ಅಂತ ಕೇಳಿದ್ರೆ ನಿಮ್ಗೆ ಆಶ್ಚರ್ಯ ಅನಿಸ್ತದ. ನಾನು ಸರಳ ಗಳಿಗ್ಯಾಗ ಹುಟ್ಟಿಲ್ಲ. ಹತ್ತೊಂಬತ್ ನೂರ ಅರವತ್ತ ಐದು ನಾ ಹುಟ್ಟಿದ್ದು ಎರಡು ವರ್ಷ ವೃಕ್ಷ ಆಗ್ಯದ. ಯಾಕಂದ್ರೆ ನಾ ಬಾಳ ಶಾಣೆ, ನಮ್ಮ ಅಣ್ಣ ನನಗಿನ ಸ್ವಲ್ಪ ದಾಟ, ಅವನು ನಂದು ಕುಡಿಯೋದ ನಮ್ಮ ಅಪ್ಪ ಒಂದೇ ದಿವಸ ಗಳೆ ಹೊಡೆದ್ಬಿಟ್ಟ. ಹೌದ್ರ ಹೆಸರು ಸಾರಿಗೆ ಹೆಸರು ಹಚ್ಚಿಬಿಟ್ಟ. ಹಿಂಗಾಗಿ ಐವತ್ತೆಂಟಕ್ಕೆ ರಿಟೈರ್ಡ್ ಆದ್ನೆ. ಆದ್ರೂ ಚಿಂತಿಲ್ಲ. ಆದ್ರೆ ನಮ್ಮ ಅಪ್ಪ ಅವಾಗ ನನ್ನ ಬುದ್ಧಿವಂತಿಕೆಯನ್ನು ಗುರುತಿಸಿ ಹೆಚ್ಚಿಂದಲ್ಲ ಅಂತ ತಿಳ್ಕೊಂಡಂತ ಹೇಳಿ ಅರವತ್ತೈದನೇ ಇಸ್ವಿ ಸೆಪ್ಟೆಂಬರ್ ಹದಿಮೂರು ನಾವ ಹುಡುಗಿದ ಸುದ್ದಿ ನಾಡೆಲ್ಲ ಹಬ್ಬಿತ್ತು, ನಾಡೆಲ್ಲ ಹೊಡೆ ಪಾಲಾಯ್ತು, ಮೊನ್ನೆಂತಿ ನಮ್ಮ ವಾಸಿ ಮಾಪೂರ ಬಂದಿತ್ತು, ಬುಧವಾರ ತಾರೀಕು ಹದಿಮೂರು ಇತ್ತು. ಈ ಹಾಡಿತ್ತಲ್ಲ, ನಾ ಹುಟ್ಟಿದ ದಿವಸನ ಕಟ್ಟಿದ್ದದನ್ನ. ಅವತ್ತೇನ್ ಮುನ್ನೂರ ಅರವತ್ ಮಂದಿ ಹೊಳೆ ಮುಳುಗಿದ್ರಲ್ಲ, ನಾ ಹುಟ್ಟಿದ ದಿವಸನ ಹೋದವ್ರು ಅವ್ರು.
ನಾನೇನು ಸರಳ ಬಂದಿಲ್ಲ ನಾನು. ನಮ್ಮೂರು ಕೃಷ್ಣಾ ನದಿ ದಂಡಿ ಕೂಡಲು ಸಂಗಮ, ಸಂಗಮನಾಥ್ ನನ್ನ ಹೆಸರು. ನಮ್ಮವ್ವ ಹೇಳ್ತದ್ ಯಾವಾಗ ಸಿಟ್ಟು ಬಂದಾಗ, ಅದನ್ನ ಯಾಕೆ ತೊಡಿ ಕುಂತೀರಿ, ಅದು ಹುಟ್ಟಿದ ದಿವಸ ಮುನ್ನೂರ ಅರವತ್ತು ಮಂದಿ ಸತ್ತಾರ ಅಂತ ತಿಳ್ಕೊಂಡ. ಇಷ್ಟು ಶಾಪಗ್ರಸ್ತ ಮನುಷ್ಯ ಹೆಂಗ್ ಬೆಳೆದ್ಬೇಕು ನೋಡ್ರಿ ನೀವೆಲ್ಲ. ಆ ಅಂತ ನಮ್ಮವ್ವ ಕೂಲಿ ಮಾಡೋ ಮುಂದಾಗ ಸೈನ್ಸ್ ಕೊಕ್ಕಿನ ಅಂತ ತಿಳ್ಕೊಂಡು ಮೂವತ್ತೈದು ರೂಪಾಯಿ ಕೊಡೋಲ್ಲ ಅಂದ. ಹದಿನೈದು ರೂಪಾಯಿ ಕೊಡ್ತಾನ ನೋಡು ಹೋಗ, ಹತ್ತು ರೂಪಾಯಿ ಕಾಡ್ಸಕ್ಕೆ ಐದು ರೂಪಾಯಿ ಬಟ್ಟೆ ಹೊಲಿಸ್ಕೊ ಅಲ್ಲೇ ಇರೋ, ಯಾಕೆ ಹೋಗಲ್ಲ ತಡಿ ಅಂತ ತಿಳ್ಕೊಂಡು ಎರಡು ದಿವಸ ಗೌಡ್ರ ಹೊಲಕ್ಕೆ ಹತ್ತಿ ಬಿಡ್ಸಾಕ್ ಹೋಗಿ ಹದಿನೈದು ರೂಪಾಯಿ ಇಸ್ಕೊಂಡು ಸೈನ್ಸ್ ಕಲಿಬೇಕಂತ ತಿಳ್ಕೊಂಡು ಡಾಕ್ಟರ್ನ ಆಗ್ಬೇಕು, ಗಳಸಾಕಲ್ಲ ಗೋಯಕರ ಡಾಕ್ಟರ್ ಚುಚ್ಚಾಕ. ಗುರಿ ಹೆಂಗದ ನೋಡಿ, ಉತ್ಸಾಹ ಒಳಗೆ ಹೆಂಗದ ನೋಡ್ರಿ. ಇದನ್ನ ಡಾಕ್ಟರ್ ಆಗಿ ಬಹಳಷ್ಟು ಗಳಿಸ್ಬೇಕು, ಒಂದ್ ಹದಿನೈದು ಪ್ಲಾಟ್ ಇಡಬೇಕು, ಒಂದ್ ಮೂವತ್ತು ಎಕರೆ ತೋಟ ಮಾಡ್ಬೇಕು, ಮನಿ ಬಾಡಿಗೆ ಕೊಡ್ಬೇಕು, ಪಟ್ಟಿ ನೀಡು ದೊಡ್ಡದು ಮಾಡ್ಕೋಬೇಕು ಅಂತ ಅಲ್ಲ. ಆ ಗೋಯಕರ ಡಾಕ್ಟರ್ ಏನ್ ಚುಚ್ಚಿದ್ನಲ್ಲ, ಅವ್ ಚುಚ್ಚಬೇಕಂತ ತಿಳ್ಕೊಂಡು ತಲೆ ಬರೀ ಅದ. ಮೂವತ್ತೈದು ರೂಪಾಯಿ ಕೊಟ್ಟೆ ಸೈನ್ಸ್ ಹಚ್ಚಿದೆ. ದೈವ ಎಷ್ಟು ಕೆಲಸ ಮಾಡ್ತದ, ಎಲ್ಲಿ ಕರ್ಕೊಂಡು ಹೋಗ್ತದ ಗೊತ್ತಾಗುದಿಲ್ಲ. ಅಡ್ಮಿಷನ್ ತಗೊಂಡೆ, ಮೊದಲನೇ ಕ್ಲಾಸ್ ಸೈನ್ಸ್ ಫಿಸಿಕ್ಸ್. ಪುಣ್ಯಾತ್ಮ ಈ ಕುಂತಾನಲ್ಲ ನಮ್ಮ ಮೊದಲ್ಕಂಡಿ ಗವಿಮಠ ಡಿ ಬಿ ಮಠಪತಿ ಮನ್ ತೀರ್ಕೊಂಡ್ರಲ್ಲ, ಒಂದ ಕಣ್ಣಿತ್ತಲ್ಲ ಅವ್ರು. ಅವ್ರ ಕ್ಲಾಸಿಗೆ ಹೋದೆ, ಅವತ್ತನ ಆ ಭೌತ ತುಲಾ ಯಂತ್ರ ಆಚೆಕ್ ಈಚೆಕ್ ಟಕ್ರಿ ಹಿಡಿದು ಈಚೆ ಕಡೆ ಒಂದ್ ನಯ ಪೈಸೆ, ಆ ಕಡೆ ಇನ್ನೊಂದು ತಾಮ್ರದ ಹಾಕಿ ತೂಕ ಮಾಡ್ತಾರ ನೋಡ್ರಿ. ಅವನು ತೂಕ ಮಾಡೋ ಪ್ರಯೋಗ ನಡೆಸಿದ್ರು. ನಾವ್ ಹಾಗೆ ಹೊಲ ಹಳ್ಳಿಯಿಂದ ಬಂದವರು ಹುಂಬು ಕಾತೆ ಹೋಗ್ಬೇಕಾದ್ರೆ ಸರಳ ಹೋಗೋರ ನಾವ್ ರಸ್ತಾದಾಗ ಸೀದಾ ಶರೀರ ಹೋಗಿದ್ರು ಕೈ ಆ ಕಡೆ ಈ ಕಡೆ ನಾಲ್ಕು ಮಂದಿ ಬಡದ್ರ ಸಮಾನ ನಾವು. ಸರ್ ಅದನ್ನ ತಕ್ಕಡಿ ಹಿಡಿದು ಪ್ರಯೋಗ ಮಾಡ್ಸಕತ್ತಿದ್ರು. ಹೆಂಗ ಐತ್ರಿ ಅಂತ ತಿಳ್ಕೊಂಡು ನೀವು ನೋಡ್ಬೇಕಿಲ್ಲ, ಹೆಂಗೈತಿ ಹಿಂಗ್ ಮಾಡಕ್ ಹೋಗ್ಬಿಟ್ಟ, ಅದ್ರೊಂದು ಪಾರ್ಟಿ ಆ ಕಡೆ ಬಿದ್ದು ಬಿಡು. ತಾಕಡಿ ನೋಡಿದ್ರು ಈ ಕಡೆ ಒಂದು ಆ ಕಡೆ ಅಂತ ಅದು ಕೂಡ ಸರಿ ಬಹಳ ಸಿಟ್ಟು ಬಂದ್ಬಿಡಿ. ನೋಡೇ ನೋಡಿ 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 ಅಂತ you are unfit for science study, go back to arts subjects ಅಂತ. ನಮಗೂ ರೊಕ್ಕನ ಎಲ್ಲಿ ಬಿಡ್ರಿ ಸರ್, ಸುಮ್ಮನೆ ಹೋಗಿ ಒತ್ತಾಸರಿಗೆ ಬಂದಿದ್ದೆ. ನಮಗೇನು ಸೈನ್ಸ್ ಕಲಿತು ಡಾಕ್ಟರ್ ಅದು ಯೋಗಿಲ್ಲ, ಆರ್ಟ್ಸಕ್ ಹೋಗಿಲ್ಲ ಅಂತ ತಿಳ್ಕೊಂಡು ಅಂತ ಹೇಳಿ ಆರ್ಟ್ಸಕ್ ಬಂದೆ. ಹೀಗಾಗಿ ಸೈನ್ಸ್ ಕಲಿಯುವ ಡಾಕ್ಟರ್ನಾಗುವ ಕನಸುಗಳನ್ನು ಭಗ್ನ ಮಾಡಿದ ವಿಭಾಗ ಫಿಸಿಕ್ಸ್.
ಮುಂದ ನಾನು ಎಂ ಎ ಓದಿ ರ್ಯಾಂಕ್ ಬಂದು ಪಿ ಎಚ್ ಡಿ ಆಗಿ ಹುಡುಗರ ಕಾಲೇಜಿನಾಗ ನನಗೆ ಸನ್ಮಾನ ಮಾಡೋ ಮುಂದಾಗ ಅದೇ ಮಠಪತಿ ಸರ್ ಅತಿಥಿಗಳು. ಗುರುಗಳ ಮುಂದೆ ಕುಂತಿದ್ರು, ನನಗೆ ಸನ್ಮಾನ ಮಾಡಾಕತ್ತಿದ್ರು, ಅವ್ರ ಕಣ್ಣಾಗ ನೀರು ಬರಾಕತ್ತಿದ್ರು. ಉಪ್ಪಿನ ತಿಳ್ಕೊಂಡು ಪ್ರಿನ್ಸಿಪಾಲ್ ಇದ್ರು. ಅವ್ರು ಕೇಳಿದ್ರೆ, ಯಾಕೆ ರೀ ಸರ, ಯಾಕೆ ಕಣ್ಣಾಗ ನೀರು ಬರಾಕತ್ತಾವ ಅಂತಂದೆ. ಸರ್, ಆರ್ಟ್ಸ್ ತೊಳಗು ಪಿ ಎಚ್ ಡಿ ಪಡೆದು ದೊಡ್ಡ ಸಾಹಿತ್ಯ ಆಗ್ಯಾನ ಹುಡುಗ, ಸೈನ್ಸ್ ತೊಳಗು ಫಿಸಿಕ್ಸ್ ನೊಳಗೆ ಒಬ್ಬ ದೊಡ್ಡ ಸೈಂಟಿಸ್ಟ್ ಆಗ್ತಿದ್ದೆ, ನಾ ಕೊಂದೆಲ್ಲ ಇವನ ಅಂತಕ್ಕಂಥ ನೋವು ನನಗೆ ಇವತ್ತು ಕಾಡಾಕತ್ತದ ಅಂತ ತಿಳ್ಕೊಂಡು ಪಶ್ಚಾತ್ತಾಪ ಪಡಾಕತ್ತಿದ್ದೆ. ಬಾಳ ಸಂಪುಟದಲ್ಲಿ ಬಾಲ್ಯವೆಂಬುದೊಂದು ಮರೆಸಲಾಗದ ಮಧುರ ಭಾವಗೀತ. ಇಡೀ ನಮ್ಮ ಜೀವನದಲ್ಲಿ ನಡೆದಿರ್ತಕ್ಕಂಥ ಘಟನೆಗಳು, ಸಂಕಟಗಳ ಸರಮಾಲೆ, ಸಾವಿನ ಭಿತ್ತಿ ಇಡೀ ನಮ್ಮ ಜೀವನವನ್ನ ಜರ್ಜರಿತರನ್ನಾಗಿ ಮಾಡ್ತಾ ಇರ್ತದೆ. ಆದ್ರೆ ಅದಕ್ಕೆ ನಾವು ಅವಕಾಶ ಕೊಡದೆ ಸಾಧನೆಯ ಮಾರ್ಗದಲ್ಲಿ ಮುನ್ನಡಿಬೇಕು ಅಂತ ತಿಳ್ಕೊಂಡೆ. ಸರ್ ಯಾಕೆ ರಿಜಿಸ್ಟರ್ ಆಗ್ಯಾರ ಹೇಳ್ರಿ ನೋಡೋಣ ಮಹಿಳಾ ವಿಶ್ವವಿದ್ಯಾಲಯಕ್ಕೆ. ಅವ್ರೇನ್ ಬೇಕಂತ ಬಂದಾರಲ್ಲ ಅಲ್ಲಿ? ಅವರು ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಬರ್ಲಿಕ್ಕೆ ಬಹಳ ಪ್ರಮುಖ ಕಾರಣ ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು. ನಾನು ಊರು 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 ಊರಿಂದ ಉಂಡಾಡಿ ಅಂತ ತಿರುಗಲಿಕ್ಕೆ ಕಾರಣ ನನಗೆ ಮೂರು ಗಂಡುಗಳು. ಪ್ರಯತ್ನ ಪಡಬೇಕು. ಮಾಲ್ತಿ ಹೊಳ್ಳ ಯಾರ? ಮಾಲ್ತಿ ಹೊಳ್ಳ ಯಾರ? ವಿಕಲಾಂಗ ಕ್ರೀಡೆ ಕ್ರೀಡಾಪಟು. ಅವರಪ್ಪಗೆ ನಾಲ್ಕು ಜನ ಹೆಣ್ಮಕ್ಳು. ಕೊನೆಯವಳು ಮಾಲ್ತಿ. ಹುಟ್ಟಿದ ಒಂದು ವರ್ಷಕ್ಕೆ ಪೋಲಿಯೋ ಆಗ್ತದೆ. ಪೋಲಿಯೋ ಆಗಿ ದೇಹಕ್ಕೆ ಪಾರ್ಶ್ವ ಹೊಡಿತು. ಎರಡು ವರ್ಷ ಅನ್ನೋದ್ರೊಳಗನ ಅಕ್ಕಿಗೆ ಎಲೆಕ್ಟ್ರಿಕಲ್ ಟ್ರೀಟ್ಮೆಂಟ್ ಕೊಡಿಸಿದ್ರು. ಹತ್ತು ವರ್ಷ ಅನ್ನೋದ್ರಾಗ ಶರೀರಕ್ಕೆ ಮೂವತ್ತೇಳು ಆಪರೇಷನ್ ಮಾಡಿದರು. ಮೂವತ್ತೇಳು ಆಪರೇಷನ್ ಆಗಿ ಮೈಯೊಳಗೆ ಒಂದೂ ಎಲುಬಿಲ್ಲ, ಎಲ್ಲಾ ಎಲುಬುಗಳಿಗೂ ಶಸ್ತ್ರಚಿಕಿತ್ಸೆಯಾಗಿದೆ. ಒಂದು ಸಲ ಆಪರೇಷನ್ ಆದ್ರನ್ನ ಎಪ್ಪ ಏಳು ಅಂತ ತಿಳ್ಕೊಂಡಂತ ಮೂವತ್ತೇಳು ಸಲ ಇಡೀ ಶರೀರದ ಎಲುಬುಗಳಿಗೆ ಆಪರೇಷನ್ ಮಾಡಿಸಿಕೊಂಡಿರ್ತಕ್ಕಂಥ ಮಾಲ್ತಿ ಹೊಳ್ಳ ಒಲಿಂಪಿಕ್ ಹಿಡ್ಕೊಂಡು ಭಾರತ ರಾಷ್ಟ್ರೀಯ ಕ್ರೀಡೆಯಲ್ಲಿ ಗಳಿಸಿರ್ತಕ್ಕಂಥ ಚಿನ್ನದ ಪದಕಗಳ ಸಂಖ್ಯೆ ಮುನ್ನೂರ ತೊಂಬತ್ತೇಳು.
ಉದಾಹರಣೆ ತಗೊಳ್ರಿ, ಎದುರುಗಡೆ ನಾಲ್ಕುನೂರಕ್ಕೂ ಹೆಚ್ಚು ಪದಕಗಳನ್ನು ಪಡೆದುಕೊಂಡಿರ್ತಕ್ಕಂಥ ವಿಕಲಾಂಗ ದಿವ್ಯಾಂಗ ಹೆಣ್ಣು ಮಗಳು ಮಾಲತಿ ಹೊಳ್ಳ ಇವತ್ತು ಯಾವ ಪುರುಷರಿಗೆ ಏನು ಕಡಿಮೆ ಅಂತ ಕೆಲಸ ತಿಳಿದುಕೊಂಡ. ಇಡೀ ಭಾರತೀಯ ಸಮಾಜದಲ್ಲಿ ಬಹಳಷ್ಟು ನಲಿಗಿರ್ತಕ್ಕಂಥ ಜೀವ ಅಂದ್ರೆ ಹೆಣ್ಣು ಜೀವ. ಇವತ್ತು ಮಹಿಳಾ ಕಾಲೇಜಿನಲ್ಲಿ ಇಷ್ಟೆಲ್ಲ ವಿದ್ಯಾರ್ಥಿಗಳನ್ನು ಓದಿ ಕಟ್ಟಿದ್ದೀರಿ. ನಿಮ್ಮ ಕನಸು ಹೇಗಿರ್ಬೇಕು ಅಂತ ಅಂತಂದ್ರ ಯಾರ ಕೇಳಿ, ನಮ್ ಸರ್ ಕೇಳಿದ್ರೆ ಹೇಳಿದ್ರು, ನೀವ್ ಏನಾಗ್ಬೇಕಂತ ಮಾಡಿರಿ ಏನಾಗ್ಬೇಕಂತ ಮಾಡಿರಿ ಅಂತ ತಿಳ್ಕೊಂಡೆ. ಇವ್ರು ಹೇಳಿದ್ರು ಒಬ್ರು, ಸರ್ ನಾನು ಒಳ್ಳೆ ಮಾಸ್ತರ್ ಆಗ್ಬೇಕಂತ ಮಾಡೀನ್ರಿ. ಇನ್ನೊಬ್ರು ಹೇಳಿದ್ರು, ಸರ್ ನಾ ಒಳ್ಳೆ ಮಾಸ್ತರ್ ಆಗ್ಬೇಕಂತ ಮಾಡಿದ್ದೀನಿ. ಇನ್ನೊಂದು ಹುಡುಗಿ ಸೀಟಿಗೆ ನಾ ಪೊಲೀಸ್ ಆಗ್ಬೇಕಂತ ಮಾಡೀನಿ ಅಂತ. ಯಾಕೆ ಅಂತ ಕೇಳಿದ್ರೆ, ಈ ಮಾಸ್ತರ್ ಕಂಟ್ರೋಲ್ ಮಾಡಕ್ಕಂತ ತಿಳ್ಕೊಂಡು. ಎಷ್ಟು ಸರಳ ಆಗತ್ತಲ್ಲ ನೀವು ಮಾಸ್ತರ್ಕೆ ಮಾಡೋದು. ಆ ಇಡೀ ನಮ್ಮ ಶಿಕ್ಷಣ ವ್ಯವಸ್ಥೆಯ ಕುಸಿತಕ್ಕೆ ಕಾರಣರು ನಮ್ಮ ಮಾಸ್ತರ್. ಇಡೀ ನಮ್ಮ ಧಾರ್ಮಿಕ ವ್ಯವಸ್ಥೆಗೆ ಕುಸಿತಕ್ಕೆ ಕಾರಣರು ನಮ್ಮ ಸ್ವಾಮಿಗಳು. ಶಾಲೆಗಳಿಗೆ ನೇಮಕ ಮಾಡಿಕೊಳ್ಳುವಾಗ ಒಳ್ಳೆಯ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುವ ನಿಯಮಾವಳಿಗಳನ್ನು ತೆಗೆದುಕೊಂಡು ಬಂದ್ರೆ, ಮಠಗಳಿಗೆ ಸ್ವಾಮಿಗಳನ್ನು ನೇಮಕ ಮಾಡಿಕೊಳ್ಳುವಾಗಲೂ ಕೂಡ ಒಳ್ಳೆಯ ಸ್ವಾಮಿಗಳನ್ನ ನಿರ್ಮಾಣ ಮಾಡುವಂತಹಗಳನ್ನು ತೆಗೆದುಕೊಂಡು ಬರ್ರಿ. ಯಾಕಂದ್ರೆ ಧರ್ಮ ಒಳ್ಳೆಯದಾಗಬೇಕು, ಜ್ಞಾನ ಒಳ್ಳೆಯದಾಗಬೇಕು ಅಂತ ಯಾಕಂತಂದ್ರ, ಕ್ರಿಯೆ ಮತ್ತು ಜ್ಞಾನ ಒಂದಾಗುವಂತ ಯಾಕಂತಂದ್ರ ನಮ್ಮ ಬದುಕು ಬಹಳಷ್ಟು ಸುಂದರವಾಗಿ ಕಾಣ್ತದೆ ಅಂತ ಅನ್ನೋದಕ್ಕೆ ನಿದರ್ಶನ. ಅದಕ್ಕಾಗಿ ನಾನು ಕೇಳ್ತೇನೆ, ಒಬ್ಬ ಒಳ್ಳೆ ಶಿಕ್ಷಕ ಬೇಕು, ಒಳ್ಳೆ ಸ್ವಾಮಿ ಬೇಕು ಅಂತ ಯಾಕಂತ ತಿಳಿದುಕೊಂಡು ಒಬ್ಬ ಕವಿ ಬಹಳ ಚಂದ ಹೇಳ್ತಾನೆ ನೋಡಿ, ಎಷ್ಟು ಒಂದೊಂದು ಹೇಳ್ತಾನೆ, ನಾವು ದುಡಿಯುವ ಜನ, ಇದೇ ಜಮಖಂಡಿ ಭಾಗದ ಹುಡುಗ ನಮ್ಮ ರಂಜಾನ್ ದರ್ಗಾ ಹೇಳಿರ್ತಕ್ಕಂಥ ಮಾತಿದು, ನಾವು ದುಡಿಯುವ ಜನ, ನಾವು ದುಡಿಯುವ ಜನ, ನಮ್ಮ ಕೈಗೆ ಅಧಿಕಾರ ಬಂದ್ರೆ, ಆ ನಮ್ಮ ಕೈಗೆ ಅಧಿಕಾರ ಬಂದ್ರೆ ಪೊಲೀಸರನ್ನ, ನ್ಯಾಯವಾದಿಗಳನ್ನ ಮನುಷ್ಯರನ್ನಾಗಿ ಮಾಡ್ತೇವೆ ಅಂತ ಹೇಳ್ತಾರೆ. ಪೊಲೀಸರಿಗೆ ಬೇಡಿಲ್ಲವ, ವಕೀಲರಿಗೆ ಬೇಡಿಲ್ಲವ. ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳಾದ್ರೂ ಕೂಡ ಈ ದೇಶದ ಡಿಫೆನ್ಸ್ ಹಾಳಾಗಿ ಹೋಯ್ತು, ಈ ದೇಶದ ನ್ಯಾಯಾಂಗ ಹಾಳಾಗಿ ಹೋಯ್ತು, ಈ ದೇಶದಲ್ಲಿ ನ್ಯಾಯ ಹೋಗಿದೆ, ರಕ್ಷಣೆ ಹೋಗಿದೆ. ಅದಕ್ಕಾಗಿ ಇವುಗಳ ರಕ್ಷಣೆಗಾಗಿ ಏನು ಬೇಕು ಅಂತಂತಾನೆ, ನ್ಯಾಯವಾದಿಗಳನ್ನ, ಪೊಲೀಸರನ್ನ ಮನುಷ್ಯರನ್ನಾಗಿ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ಬಹಳ ಸುಂದರವಾದ ಮಾತನ್ನು ಹೇಳ್ತಾನೆ. ಕೊನೆಯ ಒಂದು ಸಾಲಿನಲ್ಲಿ, ಬಹಳ ಚಿಕ್ಕ ಚಿಕ್ಕ ಸಾಲಿನಲ್ಲಿ ಬಹಳ ದೊಡ್ಡ ದೊಡ್ಡ ಅರ್ಥ ಇರ್ತವೆ, ನೀವು ಗಮನಿಸಬೇಕು. ಬಂದೂಕಿನ ಕೊಳವೆಗಳಿಗೆ ಗುಬ್ಬಿ ಗೂಡು ಕಟ್ಟುವ ಹಾಗೆ ಮಾಡ್ತೇವೆ ಅಂತ ಹೇಳ್ತಾನೆ. ನಾನು ಬಂದೂಕು ಹಿಡಿದ್ರನ್ನ ತರ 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 ನಡತಕ್ಕಂಥ ತೀರ್ಮಾನಗಳೊಳಗ ಬಂದೂಕಿನ ಕೊಳವೆ, ಆ ಕೊಳವೆಯಿಂದ ಆ ಮಜ್ಜಿನ ಗುಂಡದ ಹಿಂಗೆ ಜಗ್ಗಿ ಬಿಟ್ಟಪ್ಪ ಅಂತಂದ್ರೆ ಎಷ್ಟು ಮಂದಿ ಕೊಲ್ತದೆ ಗೊತ್ತಿಲ್ಲ. ಆ ಕೊಳವೆಯಲ್ಲಿ ನಿರ್ಭಯವಾಗಿ ಒಂದು ಹಕ್ಕಿ ನಾನು ಜೀವಿಸಬಲ್ಲೆ ಅನ್ನುವ ವಾತಾವರಣ ಈ ಭಾರತಕ್ಕೆ ಬೇಕು, ರಕ್ಷಣೆ ಬೇಕು ಅಂತ ತಿಳ್ಕೊಂಡು ಅನ್ನೋ ಮಾತನ್ನ ಯಾಕೆ ಹೇಳ್ತಾನೆ ಅಂತಂದ್ರೆ, ನಮ್ಮ ಹಳ್ಳಿಯ, ನಮ್ಮ ಪಟ್ಟಣದ, ಒಟ್ಟು ಭಾರತದ ಹೆಣ್ಣು ಮಕ್ಕಳ ಜೀವನ ಹೇಗಿದೆ ಅಂತಂದ್ರೆ ಬಂದೂಕಿನ ಕೊಳವೆಯ ಹಕ್ಕಿಯ ಹಾಗೆ ಅವರ ಜೀವನ ಇದೆ. ನಿಮ್ಮಿಂದ ಕಾಲೆಳೆಯತಕ್ಕಂಥ ಜನವಾರ ಈಗ ನೀವು ಕಾಲೇಜಿಗೆ ಬಂದಿರಿ, ಲೇಟ್ ಆಗಿ ಬಾರ ಅಂದ್ರ ಯಾಕಂದ್ರೆ ನಿಮ್ಮ ಹುಡುಗಿ ಲೇಟ್ ಆಗಿ ಬರಕತ್ತಿತ್ತಲ್ಲ, ಅದು ಎಲ್ಲೇ ಅಡ್ಡಾಡಿ ಎಲ್ಲೆಲ್ಲಿ ನಿಂತು ಏನೇ ನಮ್ಮನೆ ಬರ್ತಾವ, ಸ್ವಲ್ಪ ನಿಮ್ಮ ಮನೆಯಾಗ ನೆದ್ರ ಇಡೋಣ ಅಂತ ತಿಳ್ಕೊಂಡು.
ಒಬ್ಬ ಗಂಡು ಹುಡುಗರೇ ಹಿಂದೆ ನಿಮ್ಮ ಹುಡುಗ ಲೇಟ್ ಆಗಿ ಬರ್ತಾರ, ಅವ್ರ ಮೇಲೆ ನೆದರಿಡ ಒಬ್ರಿಗೆ ಹೇಳಿರಲ್ಲ. ಯಾಕಂದ್ರೆ ನೆದರಿಡ ಉಪಯೋಗ ಅಷ್ಟೇ ಐತೆ. ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು, ಇದನ್ನ ನೀವು ಸರಿಯಾಗಿ ತಿಳ್ಕೋಬೇಕು. ಇವತ್ತ ಎಲ್ಲಾ ಕ್ಷೇತ್ರದಲ್ಲಿ ಹೆಣ್ಮಕ್ಳು ನಾ ಇಷ್ಟು ಹೈರಾಣಿ ಭಾಷಣ ಮಾಡ್ಬೇಕಪ್ಪ ಅಂತಾರ ಕಾರಣ ಯಾರಂದ್ರ ನಮ್ಮವ್ವ ಜನ್ಮ ಕೊಟ್ಟೈತಿ. ದೇವ್ರ ಬಹಳ ಶಾಣೆ ಅವ. ತಾಯಿಯನ್ನ ಎಲ್ಲಾ ಕಡೆ ಸೃಷ್ಟಿ ಮಾಡೋದಾಗೋದಿಲ್ಲ, ದೇವರನ್ನ ಎಲ್ಲಾ ಕಡೆ ಸೃಷ್ಟಿ ಮಾಡಕ್ ಆಗೋದಿಲ್ಲ ಅಂತ ತಾಯಿಯನ್ನ ನಿರ್ಮಾಣ ಮಾಡಿದ. ತಾಯಿ ಜೊತೆ ಕೊಡ್ತರ್ಕ ಇರಕ್ ಆಗೋದಿಲ್ಲ ಅಂತ ತಿಳ್ಕೊಂಡು ಅಂತೇಳಿ ಹೆಂಡತಿ ಕೊಟ್ಟ. ಎಲ್ಲ ಬಹಳ ಸಂಬಂಧಗಳಿವೆ, ನಾವು ಹಂಗ ತಿಳ್ಕೊಂಡ್ಬಿಡ್ತೀವಿ ಎಲ್ಲದು. ಹೆಣ್ಣು ಹೆಂಡತಿ ಆಗ್ತದೆ, ತಾಯಿ ಆಗ್ತದೆ, ಪತ್ನಿ ಆಗ್ತದೆ, ಮಗಳಾಗ್ತದೆ, ಎಲ್ಲ ಸೂಲಕ್ಕೆ ಆಗ್ತಾಳೆ. ಇವನ್ನೆಲ್ಲ ನಾವು ಆಗಕ್ ತಯಾರಿಲ್ಲ. ಆದ್ರೆ ಪ್ರತಿಯೊಂದನ್ನು ಆಕೆಯನ್ನು ನಾವು ಎಣಿಸ್ತೇವೆ. ಆಕೆ ನಮ್ಮನ್ನು ಎಣಿಸಿದ್ರೆ ಮಾತ್ರ ಸಿಟ್ಟು ಬರ್ತದೆ ಅಂತ ತಿಳ್ಕೊಂಡ್ ಅಂತ ಹೇಳಿ ಸರ್ ಹೇಳಿದ್ರಲ್ಲ, ಮೊಬೈಲ್ ಒಟ್ಟ ಮೊಬೈಲ್ ಎಷ್ಟು ಜನ ಮುಟ್ಟಿಲ್ ಹೇಳ್ರಿ ಅಂತ ಅಂತಂದ್ರ ನೀವು ಯಾರು ಕೈ ಎತ್ತಲಿಲ್ಲ. ಸರ್, ಗಂಡು ಹೆಣ್ಣು ಎಲ್ಲಿ ಬೇಕಲ್ಲಿ ಮುಟ್ಟಬಹುದು, ಹೆಣ್ಣು ಗಂಡನ್ನ ಎಲ್ಲಿ ಬೇಕಲ್ಲಿ ಮುಟ್ಟಬಹುದು, ಆದ್ರೆ ಇಬ್ಬರು ಇಬ್ಬರು ಮೊಬೈಲ್ ಮಾತ್ರ ಮುಟ್ಟುವಂಗಿಲ್ಲ. ಯಾಕಂದ್ರೆ ಆಕಿಗೆ ಏನ್ ಮೆಸೇಜ್ ಬಂದೈತೆ ನೀವು ಬಿಡೋಟು, ಈಗೇನ್ ಮೆಸೇಜ್ ಅಂತ ತಾವು ಬಿಡೋಟು. ನೀವು ಯಾಕೆ ಮೊಬೈಲ್ ಅದನ್ನ ಡಿಲೀಟ್ ಮಾಡಿದೆ ಅಂತ ಜಗಳ ಎಷ್ಟೋ ಆಯ್ತು ಕೋರ್ಟಿಗೆ ಬಂದ. ಏ ನಾನು ನಿಮ್ದು ಆಧಾರ ಬೇರೆ, ನೀವು ಯಾಕೆ ನನಗೆ ತೋರ್ಸ್ಬೇಕಾಗಿತ್ತು ಅಂತ ತಿಳ್ಕೊಂಡದ್ದು. ಈ ಮೊಬೈಲ್ ಬಂದು ಎಷ್ಟು ಬಾಳೆ ಹಾಳಾಗ್ಯಾವಲ್ಲ, ಬ್ಯಾಡ ಅದನ್ನ ಸುದ್ದಿ ಅಲ್ರಿ. ಮೊನ್ನೆ ನನಗೊಬ್ಬ ಕೆಡಮಾಡ್ ಕಳಿಸ್ತಾಳ, ಮೊನ್ನೆ ಒಬ್ಬ ಹೆಣ್ಮಳ್ ನನಗೊಂದು ಮೆಸೇಜ್ ಕಳಿಸಾಳ, ಸರ ನಿಮ್ ಮಾತು ಕೇಳಿ ನಾವು ಮರಳಾಗ್ಬಿಟ್ಟಿನ್ರಿ ಅಂತ ತಿಳ್ಕೊಂಡು. ನಾ ಹೊಳ ಕಳಿಸಿದ I am sixty two ಅಂತ ತಿಳ್ಕೊಂಡೆ. ಪಾಪ ಒಳ್ಳೆ ಹೆಣ್ಮಾಳು, thanks ರೀ ಅಜ್ಜಾರ ಅಂತ ತಿಳ್ಕೊಂಡು ಒಳ್ಳೆ ಕೇಳ, thanks ರೀ ಅಜ್ಜಾರ ಅಂತ ತಿಳ್ಕೊಂಡು ಅಂತ ಹೇಳ. ಸಾಕ್ ಬಿಡಿಯವ ಏನೋ ಅಂತಾರಲ್ಲ, ನನ್ನ ಪಾಲಿಗೆ ಮೊದಲನೇ ಮೊಮ್ಮಗಲ್ಲಿ ಅಂತ ತಿಳ್ಕೊಂಡು. ಒಮ್ಮೆ ಸಿಂಧಿಯಾಗ ನೌಕರಿ ಮಾಡೋ ಮುಂದಾಗ ನಡ್ಕೊಂತ ಹೋಗ್ಬೇಕು. ಅವಾಗ ಈಗ ನಂಗೆ ಬೈಕ್ ಈಗ ಪ್ರೊಫೆಸರ್ ಇದ್ದಿದ್ದಿಲ್ಲ. ಎರಡ್ ಸಾವಿರ ನಾವು ಪಗಾರ ಸೇರಿದಾಗ ರಿಟೈರ್ಡ್ ಆದ ತೊಗೊಂಡು ಮೂರುವರೆ ಲಕ್ಷ. ಹೆಂಗ್ ಹುಡುಗರು ನೀವು ಬೇರೆ ಎಲ್ಲ ಸರ್ ನಾ ಅಪಾರ್ಟ್ಮೆಂಟ್ ಅವಾಗ ನಡ್ಕೊಂತ ಹೋಗ್ತಿದ್ವಿ ನಾವು, ಆರಾಮಿದ್ವಿ. ಹಣ ಹೆಚ್ಚು ಬಂತು, ಸುಖ ದೂರ ಆಗ್ತದೆ. ಅಡಚಣೆ ಜಾಸ್ತಿ ಆತ, ಸಂಬಂಧಗಳು ಜಾಸ್ತಿ ಆಗ್ತವೆ. ಸಾಲ ಮನುಷ್ಯನನ್ನ ಸುಧಾರಣೆ ನಡೆಸ್ತದೆ, ಗಳಿಕೆ ಮನುಷ್ಯನನ್ನ ಹೊರಗಣಿಸ್ತದೆ. ಅತಿ ಗಳಿಕೆ ಮಾಡೋದು ಎಷ್ಟು ಬೇಕು ಅಷ್ಟ. ಸೀರೆಯೊಳಗೊಂದೆಳೆಯ, ಹೊರಗಿನೊಳಗೊಂದೆಳೆಯ, ಅನ್ನದೊಳಗೊಂದಗುಳ, ಬಸವಣ್ಣ ಹೇಳ್ಯಾರಲ್ಲ ಅಷ್ಟ. ನೋಡ್ರಿ ನೀವು, ಜಗದೀಶ್ವರ್ ಗಳಿಸ್ತಾರ, ಸಾಕಷ್ಟು ಗಳಿಸ್ಯಾರ, ಆದ್ರೆ ಅವರು ಗಳಿಸಿದ್ದ ಅವ್ರ ಹತ್ರ ಇಟ್ಕೊಂಡಿಲ್ಲ, ಸಮಾಜದ ಅಭಿವೃದ್ಧಿಗೆ ವಿನಿಯೋಗ ಮಾಡಿ ಕೊಟ್ಟಿದ್ದಾರೆ. ಅವರು ಲಿಂಗದ ಮೂಲಕ ಗಳಿಸ್ಯಾರ, ಜಂಗಮರಾಗಿ ದಾಸೋಹ ಮಾಡ್ಯಾರ, ಸಮಾಜದ ಅಭಿವೃದ್ಧಿ ಪಡಿಸ್ಯಾರ. ಇದು ಬಸವ ತತ್ವವನ್ನು ಬದುಕಿರ್ತಕ್ಕಂಥ ರೀತಿ ಅಂತ ಅಂತ ತಿಳ್ಕೊಂಡು ಬಸವಣ್ಣನ ಬಹಳ ಮಂದಿ ನಾವು ಬಸವಣ್ಣನ ಮಂದಿ ಅಂತ ಕೆಲಸ ಅಂತ ಹೇಳ್ತಾರೆ. ಬಸ್ರನ್ನ ಬರ್ತಿರ್ತ ನೋಡ, ಅವ್ರ ಯಾರು ಪಿಕ್ಕಿರಿ ಅಂತ, ಸರ್ ನೀವು ಯಾರು ಪೈಕಿರಿ? ನಾವು ಮನುಷ್ಯರು. ಹೌದ್ರಿ, ಮನುಷ್ಯರಿಗೆ ಅದ್ರಾಗ ಯಾರು ಪೈಕಿರಿ ಅಂತ ಕಸಂತ. ಶೆಟ್ರು ಪೈಕಿ ಏನ್ ಸರ್ ಅಂದ್ರೆ ಭಾರಿ ಬಿಡ್ರಿ ಸರ್, ಶೆಟ್ರು ಭಾಳ ಬೆರಿಕಿರಿ ಅಂತ. ನಮ್ಮ ಪೈಕಿ ಅಂತ ಕೇಳಿ ಮತ್ತೆ ನಮ್ಗೆ ಬೆರಿಕಿ ಐತಿ ಅಂತ ತಿಳ್ಕೊಂಡೈತೆ. ಈ ಪೈಕಿಯನ್ನ ಹೋಗ್ಬೇಕು, ಜಾತಿಯನ್ನ ಹೋಗ್ಬೇಕು, ಲಿಂಗ ಭೇದ ಹೋಗ್ಬೇಕು, ವರ್ಗ ಭೇದ ಹೋಗ್ಬೇಕು. ಒಬ್ಬ ಬರೀ ವಚನ ಕಂಠಪಾಠ ಮಾಡ್ತಿದ್ದ. ವಚನ ಎಲ್ಲಿ ಬೇಕಲ್ಲಿ ಬಳಸ್ಕೊಂಡ್ಬಿಡ ಅವ. ಬಳಸ್ಕೊಳಕ್ ವಚನಗಳಾಗ್ಯವಿ, ಬಳಸ್ಕೊಳಕ್ ವಚನಗಳು ಹೇಗೆ? ಇವನಾರವ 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 ಎಂದೆನಿಸಿದ್ರೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ. ಬಸ್ ಭಯಂಕರ ಫುಲ್ ಆಗಿಬಿಟ್ಟಿತ್ತು, ಹತ್ತಕತ್ತಿದ್ದ, ನಿಂದ್ರಕ್ ಜಾಗ ಇದ್ದಿದ್ದಿಲ್ಲ. ಮುದುಕ್ ತಳಗ ನಿಂತು ಇವನಾರವ ಇವನಾರವ ನೆನೆಸಿದ್ರೆ ಎಲ್ಲ ಮ್ಯಾಲೆ ಕುಂತರು ಹೇಳಿದ್ರು ಜಗದೀಶ್ವರ ಅಂತಾರ, ಏ ಹುಡ್ರ ತಳಗಿಳಿ ಮುದುಕನ ಮ್ಯಾಲೆ ಕರೀರಿ ಅಂತಂದ್ರೆ ಮುದುಕ್ ಮ್ಯಾಲೆ ಬಂದ ಒಂದು ಸೀಟ್ ಫುಲ್ ಬಿಟ್ರು ಮಕ್ಕೊಂಡ್ಬಿಟ್ಟ. ಶಿರೋಳ ಬಂತ, ಮೊದಲಾಗ ಹತ್ತಿದ್ದ ಶಿರೋಳ ಬಂತ. ಆ ಶಿರೋಳದಾಗ ಮುಂದೆ ಏನ್ ಹತ್ತಬೇಕು, ಹೆಣ್ಮಾಳ ಗರ್ಭಿಣಿ ಇದ್ದ, ಹೆಣ್ಮಾಳ ಹತ್ತಿದ್ಲು, ಬಾಳ ಅಗ್ರಿ ಸೀರಿಯಸ್ ಇತ್ತು. ಅವ ಮುಖಂಡಿದ್ಮೇಲೆ ಅಜ್ಜ ಹೇಳಿದ್ರೆ, ಅಜ್ಜ ಹೆಣ್ಮಾಳ ಡೆಲಿವರಿ ಆಗೋ ಟೈಮ್ ಐತೆ, ಬಸ್ನಾಗ ಡೆಲಿವರಿ ಆಗಿತ್ತು, ಎದ್ದು ಜಾಗ ಬಿಡಲ್ಲ. ಪರಚಿಂತೆ ನಮಗೆ ಕೈಯ, ನಮ್ಮ ಚಿಂತೆ ನಮಗೆ ಸಾಲದಯ್ಯ. ಇಂಥವ್ರಿಗೆ ತಗೊಂಡು ವಚನ ತಗೊಂಡು ಏನ್ ಮಾಡ್ತಾರೆ, ಹಾಳಾಗಿರ್ತಾರೆ ಅವ್ರು ತಗೊಂಡೋಗಿ.
ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಇರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Thank you.